ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಕನಕಾಂಬರಿ ಹೇಳ್ತಾಳೆ, ಆಯಿತು ದೇವಿ, ನಿನ್ನ ನಾಟಕನ ಮನೆಯವರೆಲ್ಲರೂ ನೋಡಿ ಆಯಿತು, ಬಾ ಮೊದಲು ರೂಮಿಗೆ ಹೋಗೋಣ ಅಂತ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ನಿಲ್ಲಿ ಒಂದು ನಿಮಿಷ, ಮತ್ತೆ ರೂಮಿಗೆ ಹೋಗುವಂತೆ ಮೊದಲು ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಮತ್ತೆ ಹೋಗಿ ಅಂತ ಹೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಏನತ್ತಿಗೆ ಯಾವ ಪ್ರಶ್ನೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಊರಾಚೆ ಇರೋ ಹಳೇ ದೇವಸ್ಥಾನದಲ್ಲಿ ನೃತ್ಯ ಸೇವೆ ಮಾಡ್ತಿರೋದು ನೀನೇ ತಾನೇ ಅಂತ ಹೇಳ್ತಾಳೆ. ಆವಾಗ ದೇವಿಗೆ ಶಾಕ್ ಆಗುತ್ತೆ, ಇನ್ನು ಕನಕಾಂಬರಿ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಮಾವ ಹೇಳ್ತಾರೆ, ಅಲ್ಲ ರಚನಾ, ಏನು ಹೇಳ್ತಿದ್ಯಾ, ದೇವಸ್ಥಾನ ನೃತ್ಯ ಸೇವೆ ನಂಗೆ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದು ಮಾವ, ಇದೇ ಸತ್ಯ. ನಮ್ಮ ಆಫೀಸಲ್ಲಿ ಪ್ರತಿ ವರ್ಷ 5 ಲಕ್ಷ ರೂಪಾಯಿ ಒಂದು ದೇವಸ್ಥಾನಕ್ಕೆ ದೇಣಿಗೆ ರೂಪದಲ್ಲಿ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ರಾತ್ರಿ ಬಂದು ನೃತ್ಯ ಸೇವೆ ಮಾಡ್ತಾರೆ, ಅದು ಪ್ರೈವೇಟ್ ಸೆಕ್ಯೂರಿಟಿ ಬೇರೆ ಇರುತ್ತೆ, ಅಷ್ಟು ಟೈಟ್ ಸೆಕ್ಯೂರಿಟಿ ಇರುತ್ತೆ, ಒಳಗಡೆ ಯಾರೋ ಒಂದು ಹೆಂಗಸು ನೃತ್ಯ ಮಾಡ್ತಾರೆ ಅಂತ ಹೇಳ್ತಿದ್ರು. ಅದಾದಮೇಲೆ ನಾನು ಮತ್ತು ಜೀವ ಆ ದೇವಸ್ಥಾನ ಯಾವುದಂತ ನೋಡಿ ಅಲ್ಲಿಗೆ ಹೋಗಿ ಅಲ್ಲಿ ಅರ್ಚಕರನ್ನ ಭೇಟಿಯಾದ್ವಿ, ಅವ್ರ ಹತ್ರ ಕೇಳಿದ್ವಿ. ಆಗ ಅವರೇ ಇದನ್ನು ಹೇಳಿದರು. ನಂತರ ಅವರೇ ಹೇಳಿದರು, ಇವತ್ತು ಆ ಹೆಂಗಸು ಬರ್ತಾರೆ, ಬಂದು ನೃತ್ಯ ಸೇವೆ ಮಾಡ್ತಾರೆ ಅಂತ ಹೇಳಿದರು. ಅದನ್ನು ನೋಡಿ ನಾವು ಹೋಗಿದ್ವಿ ಅಲ್ಲಿಗೆ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ದೇವಿ ಸತ್ಯ ಹೇಳು, ನೀನಾ ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಅದು ಅದು ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ನೋಡ್ ದೇವಿ, ಸತ್ಯ ಹೇಳ್ತೀಯೋ ಇಲ್ವೋ ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಹೌದು ನಾನೇ ನೃತ್ಯ ಸೇವೆ ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಆಗ ರಚನೆಗೆ ತುಂಬಾನೇ ಖುಷಿ ಆಗುತ್ತೆ, ಇನ್ನು ಮನೆಯವರೆಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಆಗ ಜೀವ ಹೇಳ್ತಾನೆ, ಯಾಕೆ ನೃತ್ಯ ಸೇವೆ ಮಾಡ್ತಾ ಇದೆಯಾ, ಅದು ಅಲ್ಲದೆ ಯಾರಿಗೆ ಗೊತ್ತಾಗದ ಹಾಗೆ ಯಾಕೆ ಅಂತ ಕೇಳ್ತಾನೆ. ಇನ್ನು ರಚನನ್ನು ಕೇಳ್ತಾನೆ, ಹೌದು ಯಾಕೆ ಇದನ್ನು ಮಾಡ್ತಾ ಇದೆಯಾ, ಯಾರಿಗೂ ಗೊತ್ತಾಗದ ಹಾಗೆ ಮನೆಯವ್ರು ಯಾರಿಗೂ ಹೇಳ್ದಾಗೆ ನೀನು ಒಬ್ಬಳೇ ಹೋಗಿ ನೃತ್ಯ ಸೇವೆ ಮಾಡ್ತಾ ಇದೆಯಲ್ಲ, ಇದ್ರ ಅರ್ಥ ಏನು, ಯಾರಿಗೋಸ್ಕರ ಮಾಡ್ತಾ ಇದೆಯಾ, ಯಾಕೋಸ್ಕರ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಇದೆಲ್ಲ ಜೀವನಿಗೋಸ್ಕರ, ಸಂಜೀವಣ್ಣನಿಗೋಸ್ಕರ, ಅವನಿಗೋಸ್ಕರ ನಾನು ಮಾಡ್ತಾ ಇರೋದು ಅಂತ ಹೇಳ್ತಾರೆ. ದೇವಿ ಫುಲ್ ಪ್ಲೇಟೇ ಚೇಂಜ್ ಮಾಡಿಬಿಡ್ತಾಳೆ. ದೇವಿ ಹೇಳ್ತಾಳೆ, ಹೌದು, ಅವತ್ತು ಸಂಜೀವಣ್ಣ ಮನೆ ಬಿಟ್ಟು ಹೋದಾದ್ಮೇಲೆ ನಂಗೆ ತುಂಬಾ ದುಃಖ ಆಗಿತ್ತು, ಪದ್ಮಜ ದೊಡ್ಡಮ್ಮ ತುಂಬಾ ದುಃಖ ಪಡ್ತಾಯಿದ್ರು, ನನಗಂತೂ ಅವ್ರ ಸಂಕಟನ ನೋಡೋಕೆ ಆಗಲಿಲ್ಲ. ಆಗ ಒಂದು ಜ್ಯೋತಿಷ್ಯರು ಸಿಕ್ಕಿ ನಂಗೆ ಹೇಳಿದರು, ನೀನು ಊರಾಚೆ ಇರುವ ಹಳೆ ದೇವಸ್ಥಾನದಲ್ಲಿ ನೃತ್ಯ ಸೇವೆ ಮಾಡಬೇಕು, ಮತ್ತು 5 ಲಕ್ಷ ರೂಪಾಯಿ ದೇಣಿಗೆ ಕೊಡಬೇಕು ಅಂತ ಹೇಳಿದರು. ಈ ವಿಚಾರನ ಯಾರಿಗೂ ಹೇಳಬಾರ್ದು, ಯಾರಿಗೂ ಹೇಳದೇ ಇದ್ದರೆ ಆದಷ್ಟು ಬೇಗ ನಿನ್ನ ಅಣ್ಣ ಮನೆಗೆ ಬರ್ತಾರೆ ಅಂತ ಹೇಳಿದರು. ಇವಾಗ ನೋಡಿ ಸಂಜೀವಣ್ಣ ಮನೆ ಬಂದಿದ್ದಂತಾನೆ, ಇದಕ್ಕೋಸ್ಕರ ನಾನು ಸೇವೆ ಮಾಡ್ತಾ ಇದ್ದದ್ದು, ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ ಅಣ್ಣ, ನನಗೋಸ್ಕರ ನಾನು ಏನೂ ಮಾಡಲಿಲ್ಲ, ಎಲ್ಲ ನಿಂಗೋಸ್ಕರನೇ ಮಾಡಿದ್ದು ಅಂತ ಸುಮ್ಮನೆ ನಾಟಕ ಮಾಡ್ತಾ ಇರ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದು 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 ಜೀವ, ನನ್ನ ಮಗಳು ಅವಳಿಗೋಸ್ಕರ ಅವಳು ಏನೂ ಮಾಡ್ಕೊಳ್ಳಿಲ್ಲ, ನಿನ್ನ ಒಳ್ಳೇದಕ್ಕೋಸ್ಕರ, ಈ ಮನೆ ಒಳ್ಳೇದಕ್ಕೋಸ್ಕರ ಮಾಡಿದ್ಲು ಅಷ್ಟೇ ಅಂತ ಹೇಳ್ತಾರೆ. ಆಗ ಮಾವ ಹೇಳ್ತಾರೆ, ಏನು ಅಲ್ಲ, ನಿಮ್ಗೂ ಕೂಡ ಈ ವಿಚಾರ ಗೊತ್ತಿತ್ತಾ ಕನಕಾಂಬರಿ ಅತ್ತಿಗೆ? ನಿಮ್ಗೂ ಗೊತ್ತಿದ್ದು ಒಂದ್ ಮಾತು ನಮ್ಮ ಹತ್ರ ಹೇಳಿಲ್ವಾ ನೀವು? ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಈಗ ಏನಾಯ್ತು? ಏನಾದ್ರೂ ಸೇವೆ ಮಾಡಿದಕ್ಕೆ ಏನಾದ್ರೂ ಆಯ್ತಾ? ಇಲ್ಲ ತಾನೇ, ಒಳ್ಳೇದಕ್ಕೆ ತಾನೇ ಮಾಡಿದ್ದು ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಒಳ್ಳೇದಕ್ಕೆ ಮಾಡಿರ್ಬೋದು, ಆದ್ರೆ ವಿಷಯ ಗೊತ್ತಿರ್ಬೇಕಿತ್ತಲ್ವಾ? ಕಪಿಲ್, ನಿಂಗೆ ಗೊತ್ತಿತ್ತಾ ಈ ವಿಚಾರ ಅಂತ ಕೇಳ್ತಾರೆ. ಆಗ ಕಪಿಲ್ ಹೇಳ್ತಾನೆ, ನಂಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾನೆ. ಇನ್ನು ಮಾವನ ಹತ್ರ ಕೇಳ್ತಾಳೆ. ಆಗ ಹೇಳ್ತಾರೆ, ಅಲ್ಲ ನನಗೆ ಈ ವಿಚಾರ ಗೊತ್ತಾಗ್ತಿರೋದೇ ಇವತ್ತು, ನಂಗೆ ಈ ವಿಚಾರನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ನು ಬಾಮಿನಿ ಚಿಕ್ಕಮ್ಮನು ಹಾಗೇನೆ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಅಂದ್ರೆ ಮನೆಯಲ್ಲಿ ಯಾರಿಗೂ ಹೇಳದೆ ಕೇಳದೆ ನೀವು ಈ ಸೇವೆನ ಮಾಡ್ತಿದ್ದೀರಾ ಅಂತ ಆಯ್ತು ಅಂತ ಹೇಳ್ತಾರೆ. ಆಗ ದೇವಿಗೆ ತುಂಬಾನೇ ಸಿಟ್ಟು ಬರ್ತಾ ಇರ್ತದೆ. ಇನ್ನು ಈ ಕಡೆ ವಜ್ರೇಶ್ವರಿಗೆ ಹುಷಾರಿರಲ್ಲ, ಅವಳು ಮಲ್ಕೊಂಡಿರ್ತಾಳೆ. ಇನ್ನು ಆರತಿ ಹೇಳ್ತಾಳೆ, ಅತ್ತಿಗೆಗೆ ನಿದ್ರೆ ಬರ್ತಿದ್ಯೋ ಇಲ್ವೋ ಅಂತ ಹೇಳ್ತಾಳೆ. ಆಗ ನಿಧಿ ಹೇಳ್ತಾಳೆ, ಯಾಕೆ ಆ ರೀತಿ ಹೇಳ್ತಿದ್ದೀರಾ? ಅವ್ರಿಗೇನಾದ್ರೂ ಸ್ಲೀಪಿಂಗ್ ಡಿಸಾರ್ಡರ್ ಇದೆಯಾ? ಅಂದ್ರೆ ನಿದ್ರೆ ಬರದೇ ಇರೋದು ಏನಾದ್ರೂ ಇದೆಯಾ ಅಂತ ಕೇಳ್ತಾರೆ. ಆಗ ಆರತಿ ಹೇಳ್ತಾಳೆ, ಅಯ್ಯೋ ಹಾಗೇನಿಲ್ಲ ಅಂತ ಹೇಳ್ತಾರೆ. ಇನ್ನು ಆರತಿ ನಿಜ ಹೇಳ್ಬೇಕಂತ ಹೋಗ್ತಾಳೆ, ಆದ್ರೆ ಅದನ್ನ ತೇಜ ತಡಿತಾನೆ. ಆಗ ನಿಧಿ ಹೇಳ್ತಾಳೆ, ಅಲ್ಲ ನೀವಿಬ್ರು ಏನೋ ಮುಚ್ಚಿಡ್ತಿದ್ದೀರ ನನ್ನ ಹತ್ರ, ಏನಾಯ್ತು ದಯವಿಟ್ಟು ಹೇಳಿ, ಏನಾಯ್ತು? ಏನಾದ್ರೂ ಮುಚ್ಚಿಡ್ತಿದ್ದೀರಾ? ದೊಡ್ಡಮ್ಮಂಗೆ ಏನಾದ್ರೂ ಆಗಿದ್ಯಾ? ಹೇಳಿ ಹೇಳಿ ಅಂತ ಹೇಳ್ತಾರೆ. ಆಗ ಆರತಿ ಹೇಳ್ತಾಳೆ, ಅವರಿಗೆ ತುಂಬಾ ದಿನದಿಂದ ಒಂಥರ ಡಿಪ್ರೆಷನ್ಗೆ ಹೋಗಿದ್ದಾರೆ, ಅಂದ್ರೆ ಯಾರೋ ಅವರಿಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ, ಯಾರೋ ಹೇಳಿದಾರೇನು ರಚನಾ ಆ ಮನೇಲಿ ಇದ್ರೆ ಒಳ್ಳೇದಲ್ಲ, ಅವಳನ್ನ ಬೇಗ ಈ ಮನೆಗೆ ಕರ್ಕೊಂಬರ್ಬೇಕು, ಅಲ್ಲಿ ಅವಳಿಗೆ ಅಪಾಯ ಇದೆ ಅಂತ ಯಾರೋ ಹೇಳಿದ್ದಾರೆ, ಅದನ್ನ ತುಂಬಾನೇ ತಲೆಗೆ ಹಚ್ಕೊಂಡಿದ್ದಾರೆ ಅವರು ಅಂತ ಹೇಳ್ತಾರೆ. ಆಗ ನಿಧಿ ಹೇಳ್ತಾಳೆ, ಏನು ಇದೆಲ್ಲ ಆಯ್ತಾ? ಅಲ್ಲ ದೊಡ್ಡಮ್ಮಂಗೆ ಯಾಕೆ ಯಾರು ಹೇಳಿದ್ದು? ಅಲ್ಲ ಅವ್ರಿಗೆ ಯಾಕೆ ಹೆದರಿಕೆ? ಅಲ್ಲಿ ಯಾರಿದ್ದಾರೆ ಅಂಥದ್ದಲ್ಲಿ ಅಕ್ಕನಿಗೆ ಯಾರು ಏನ್ ಮಾಡ್ತಾರಂತ ಅವ್ರು ಹೆದರಿಕೆ ಪಡ್ಕೊಳ್ತಿದ್ದಾರೆ, ನಂಗೇನು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಆರತಿ ಹೇಳ್ತಾಳೆ, ನಮಗೂ ಅರ್ಥ ಆಗ್ತಿಲ್ಲ ನೋಡು, ಇದನ್ನ ಇಲ್ಲೇ ಬಿಟ್ಬಿಡು, ನೀನ್ ಮೊದಲು ತಿಂಡಿ ಮಾಡು, ಹೊರಡು ಅಂತ ಹೇಳ್ತಾಳೆ. ಇನ್ನು ನಿಧಿ ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಆವತ್ತು ಅಕ್ಕ ಒಂದು ಮೆಡಿಸಿನ್ ಕೊಟ್ಲಲ್ಲ, ಅದರಿಂದ ಎಷ್ಟು ಪ್ರಾಬ್ಲಮ್ ಇದೆ ಅಂತ ನಂಗೆ ಗೊತ್ತಿದೆ, ಆದ್ರೆ ನಾನು ಅದನ್ನ ಅಕ್ಕನಿಗೆ ಹೇಳೋದೇ ಮರ್ತು ಬಿಟ್ಟೆ. ಹೌದು, ಅದೇ ಥರ ಪ್ರಾಬ್ಲಮ್ ಏನಾದರೂ ಆಗಿದೆಯಾ ಆ ಮನೆಯಲ್ಲಿ? ಅದಕ್ಕೆ ದೊಡ್ಡಮ್ಮ ಹೆದರ್ತಿದ್ದಾರ ರಚನಂಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಹೌದು, ನಾನು ಮೊದಲು ಅಕ್ಕನ ಹತ್ರ ಎಲ್ಲ ವಿಚಾರ ಹೇಳಬೇಕು ಅಂತ ಹೇಳಿ ಕಾಲ್ ಮಾಡ್ತಾಳೆ. ಆದ್ರೆ ರಚನಾ ಕಾಲ್ ರಿಸೀವ್ ಮಾಡ್ತಾ ಇರಲ್ಲ. ಇನ್ನು ದೇವಿ ಹೇಳ್ತಾನೆ ಇರ್ತಾಳೆ, ಅಣ್ಣ ನಾನು ನಿನ್ನ ಒಳ್ಳೇದಕ್ಕೋಸ್ಕರ ಮಾಡಿದ್ದಣ್ಣ, ಇದ್ರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ ಅಣ್ಣ, ಈ ಮನೆಗೆ ಒಳ್ಳೇದಾಗಬೇಕು ಅಂತ ಹೇಳಿ ಹಾಗೆ ಮಾಡಿದೆ ಅಣ್ಣ ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ಹೌದು ರಚನಾ, ಇವಳು ನನಗೋಸ್ಕರ ಮಾಡಿದ್ದು, ನಾನು ಹೇಗೆ ಈ ಮನೆ ಒಳ್ಳೇದಾಗಬೇಕು ಅಂತ ಬಯಸ್ತೇನೋ ನಂತರನೇ ಇವಳು ಕೂಡ ಈ ಮನೆಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ ಅಂತ ಹೇಳ್ತಾನೆ. ಇನ್ನು ಕನಕಾಂಬರಿ ಹೇಳ್ತಾಳೆ, ಆಯ್ತಲ್ಲ ಬಾ ಹೋಗೋಣ, ನಿಂಗೆ ಟಯರ್ಡ್ ಆಗಿದೆ ಅಲ್ಲ, ಬಾ ರೆಸ್ಟ್ ಮಾಡೋಣ ಅಂತ ಹೇಳಿ ದೇವಿನ ಕರ್ಕೊಂಡು ಹೋಗ್ಲಿಕ್ಕೆ ಮತ್ತೊಂದ್ಸಲ ಹೋಗ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಸ್ವಲ್ಪ ನಿಲ್ಲಿ, ಯಾಕೆ ಅರ್ಜೆಂಟ್ ಮಾಡ್ತಿದ್ದೀರಾ, ಇನ್ನೂ ಆಗ್ಲಿಲ್ಲ, ಆಯ್ತು ಒಪ್ಕೊಳ್ಳೋಣ ದೇವಿ.
ನೀನು ಈ ಮನೆ ಒಳ್ಳೇದಕ್ಕೋಸ್ಕರ ನೃತ್ಯ ಸೇವೆ ಮಾಡ್ತಾ ಇದ್ದೆ, ಅದು ಯಾರಿಗೂ ಹೇಳದೆ. ಅಷ್ಟೇ ಅಲ್ಲ, 5 ಲಕ್ಷ ರೂಪಾಯಿ ದೇಣಿಗೆನೂ ಕೊಡ್ತಾ ಇದ್ದೆ, ಪರವಾಗಿಲ್ಲ, ಅದು ಈ ಮನೇಲಿ ಯಾರಿಗೂ ಗೊತ್ತಾಗದ ಹಾಗೇನೆ ಮಾಡ್ತಾ ಇದ್ದೆ, ಪರವಾಗಿಲ್ಲ ಬಿಡು, ಏನೋ ಈ ಮನೆಗೆ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ಯಾ ಅಂತ ಅಂದ್ಕೊಳ್ಳೋಣ, ಆದ್ರೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ಯಾಕೆ ಅಂತ ಕೇಳ್ತಾಳೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಅವ್ರ ಮಾವ ಹೇಳ್ತಾರೆ, ಏನ್ ರಚನಾ, ಏನ್ ಹೇಳ್ತಿದ್ದ, ಅಟ್ಯಾಕಾ, ಅದು ನಿನ್ ಮೇಲೆ, ಏನಾಯ್ತು ನಂಗೆ ಕರೆಕ್ಟಾಗಿ ಹೇಳ್ ರಚನಾ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದು ಮಾವ, ಅವತ್ತು ಆ ಅರ್ಚಕರು ಹೇಳಿದ್ರು ಇವತ್ತು ಈ ಹೆಂಗಸು ಬರ್ತಾರೆ, ಬಂದು ನೃತ್ಯ ಸೇವೆ ಮಾಡ್ತಾರಂತ ಹೇಳಿದ್ರು. ಅದನ್ನ ನೋಡಿ ನಾನು ಹೋದೆ, ಅದ್ ಯಾರಂತ ಹೇಳಿ ಕಂಡು ಹಿಡಿಲಿಕ್ಕೆ. ಇನ್ನೇನು ಮುಖ ನೋಡ್ಬೇಕು ಅನ್ನುವಷ್ಟರಲ್ಲಿ ಓಡಿ ಹೋಗ್ಬಿಟ್ರು. ಆವತ್ತು ನಂಗೆ ಗೊತ್ತಾಗಿಲ್ಲ ಅದು ದೇವಿ ಅಂತ. ಅದಾದ್ಮೇಲೆ ನಾನವಳ ಮುಖ ನೋಡ್ಬೇಕು ಅನ್ನುವಷ್ಟರಲ್ಲಿ ನನ್ನ ತಲೆಗೆ ರಾಡಿಂದ ಹೊಡೆದು ಬಿಟ್ರು. ಅದಾದ್ಮೇಲೆ ನನ್ನ ಮರಕ್ಕೂ ಕಟ್ಟಿ ಹಾಕಿದ್ರು ಅಂತ ಹೇಳ್ತಾರೆ. ಆಗ ದೇವಿಗೆ ತುಂಬಾನೇ ಹೆದರಿಕೆ ಆಗುತ್ತೆ. ಆವಾಗ ದೇವಿ ಹೇಳ್ತಾಳೆ, ಅಯ್ಯೋ ಅಯ್ಯೋ ಅತ್ತಿಗೆ, ಅದು ನಾನಲ್ಲ ಅತ್ತಿಗೆ, ನಾನಲ್ಲ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹಾಗಾದ್ರೆ ಮತ್ಯಾರು ಅಂತ ಹೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಅದು ಅಣ್ಣ, ಅದೇನಂದ್ರೆ ಅಲ್ಲಿ ತುಂಬಾ ಕುಡುಕರು ಇರ್ತಾರೆ, ಕಳ್ಳರು ಇರ್ತಾರೆ, ಅದಕ್ಕೋಸ್ಕರ ನಾನು ಯಾವಾಗಲೂ ನೃತ್ಯ ಸೇವೆ ಮಾಡುವಾಗ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡನ್ನ ಕರೆದು ಆ ದೇವಸ್ಥಾನ ಸುತ್ತಲೂ ಬಾಡಿ ಗಾರ್ಡ್ಸನ್ನು ಇಟ್ಟು ನಾನು ಒಳಗೆ ನೃತ್ಯ ಸೇವೆ ಮಾಡ್ತೇನೆ, ಯಾಕಂದರೆ ನಂಗೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಅದರಲ್ಲಿ ಯಾರೋ ಅತ್ತಿಗೆಗೆ ರಾಡಲ್ಲಿ ಹೊಡೆದಿರ್ಬೇಕು, ಅವರಿಗೇನೋ ಚಿನ್ನನೋ ಒಡವೆನೋ ಬೇಕಾಗಿರ್ಬೇಕು, ಇಲ್ಲಾಂದರೆ ಬ್ಲ್ಯಾಕ್ ಮೇಲ್ ಮಾಡೋಕೆ ಮಾಡಿರಬೇಕು ಅಷ್ಟೇ. ನಾನಂತೂ ಏನೂ ಮಾಡಲಿಲ್ಲ ಅಣ್ಣ, ನಿಜವಾಗ್ಲೂ ನಾನು ಅತ್ತಿಗೆ ನನ್ನ ಮುಖ ನೋಡಬಾರ್ದು ಅಂತ ಹೇಳಿ ಅಲ್ಲಿಂದ ಓಡಿ ಹೋದೆ. ಅವರೇನಾದರೂ ನನ್ನ ಮುಖ ನೋಡಿದರೆ ಮನೇಲಿ ಬಂದು ಎಲ್ರಿಗೂ ಹೇಳ್ತಾರನ್ನೋ ಹೆದರಿಕೆಯಿಂದ ಓಡಿ ಹೋದೆ ಅಣ್ಣ ಅಷ್ಟೇ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಹೌದಾ ಅಂತ ಹೇಳ್ತಾನೆ. ಇನ್ನು ಜೀವ ಅದನ್ನ ನಂಬ್ತಾನೆ. ಜೀವ ರಚನ ಹತ್ರ ಹೇಳ್ತಾನೆ, ರಚನಾ ಹೇಳಿದ್ಲಲ್ಲ ಅವಳು, ಯಾರೋ ಕುಡುಕ್ರು ಇರಬೇಕು ಅವರು ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾರೆ, ಆಯ್ತಲ್ಲ ಎಲ್ಲ ಕ್ವಶನ್ಸ್ ಎಲ್ಲ ಆಯ್ತಲ್ಲ, ಬಾ ದೇವಿ ರೂಮಿಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾರೆ, ತಡೀರಿ ಅತ್ತೆ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಅಲ್ಲ, ಯಾರಿಗೂ ಹೇಳದೆ ಕೇಳದೆ ಹೋಗಿ ದೇವಸ್ಥಾನದಲ್ಲಿ ನೃತ್ಯ ಸೇವೆ ಮಾಡಿದ್ರು, 5 ಲಕ್ಷ ದೇಣಿಗೆನೂ ಕೊಟ್ರು, ಮಾಡಿದ ಉದ್ದೇಶ ಒಳ್ಳೇದಕ್ಕೆ ಇರ್ಬೋದು, ಆದ್ರೆ ಮಾಡಿದ್ದು ತಪ್ಪೇ ತಾನೆ, ಇದಕ್ಕೆ ಶಿಕ್ಷೆ ಆಗ್ಲೇಬೇಕು ತಾನೆ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಏನು ಶಿಕ್ಷೆನಾ? ನೋಡ್ ಜೀವ, ಅವಳು ಮಾಡಿದ್ದು ನಿನ್ನೊಳ್ಳದಕ್ಕೋಸ್ಕರ, ಅವಳಿಗೇನು ಅವಳ ಸ್ವಾರ್ಥಕ್ಕೋಸ್ಕರ ಅವಳು ಏನು ಮಾಡ್ಲಿಲ್ಲಲ್ಲ, ಮತ್ತೆ ಯಾಕೆ ಶಿಕ್ಷೆ ಕೊಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಬಾಲ ಹೇಳ್ತಾನೆ, ರಚನನು ಶೂಟಿಂಗ್ ಹೋಗಿದ್ದು ಪ್ರೊಡ್ಯೂಸರ್ನ ಜೀವ ಉಳಿಸೋಕೆ, ಅವನ ಲೈಫ್ ಉಳಿಸೋಕೆ, ಆದ್ರೆ ನೀವ್ ಅವ್ರಿಗೆ ಶಿಕ್ಷೆ ಕೊಟ್ರಿ ತಾನೆ, ರಚನರು ಉದ್ದೇಶ ದುರುದ್ದೇಶ ಏನು ಇರ್ಲಿಲ್ಲ ತಾನೆ, ಬೇರೆಯವರಿಗೋಸ್ಕರ ಅವ್ರು ಹೋಗಿದ್ದು ತಾನೆ, ಆದ್ರೆ ನೀವು ಬಿಟ್ರಾ? ನೀವು ಬಿಡ್ಲಿಲ್ಲ ತಾನೆ, ಅವ್ರ ಸ್ವಾರ್ಥ ಇಲ್ಲದೆ ಇದ್ರು ರಚನಂಗೆ ನೀವು ಶಿಕ್ಷೆ ಕೊಟ್ರಿ ತಾನೆ, ಅದೇ ರೀತಿ ಇದು ಕೂಡ ಅಂತ ಹೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಹೌದು ಹೌದು, ಎಲ್ರಿಗೂ ಒಂದೇ ತರ ರೂಲ್ಸ್ ಇರ್ಬೇಕು ಅಂತ ಹೇಳ್ತಾನೆ. ಇನ್ನು ಭಾಮಿನಿನೂ ಹೇಳ್ತಾರೆ, ಹೌದು ಹೌದು, ಎಲ್ರಿಗೂ ಒಂದೇ ತರ ರೂಲ್ಸ್ ಇರ್ಬೇಕು, ಶಿಕ್ಷೆ ಆಗ್ಲೇಬೇಕು, ಕಪಿಲ್ಗೆ ಕೂಡ ಶಿಕ್ಷೆ ಕೊಟ್ರು ಅಲ್ವಾ, ಅದೇ ರೀತಿ ಈಗ ದೇವಿಗೂ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಆಯ್ತು ಅತ್ತಿಗೆ, ನೀವೇನು ಶಿಕ್ಷೆ ಕೊಡ್ತೀರಾ ನಾನು ಅದನ್ನ ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಆಯ್ತು, ನೀನು ಒಂದ್ ವಾರ ಗೆಜ್ಜೆನ ಕಟ್ಟುವಂತಿಲ್ಲ, ಕಾಲ್ಗೆ ಗೆಜ್ಜೆ ಹಾಕೊಳ್ಳೇಬಾರ್ದು, ಗೆಜ್ಜೆ ಈವಾಗಲೇ ಬಿಚ್ಕೊಡು ಅಂತ ಹೇಳ್ತಾರೆ. ಆಗ ದೇವಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಆದ್ರೂ ಗೆಜ್ಜೆನೆಲ್ಲ ಬಿಚ್ಕೊಡ್ತಾಳೆ. ಇನ್ನು ಹೇಳ್ತಾಳೆ, ಆಯ್ತಲ್ವಾ ಶಿಕ್ಷೆ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, 5 ಲಕ್ಷ ರೂಪಾಯಿ ಕೊಟ್ಟಿದ್ಯಲ್ವಾ, ಅದಕ್ಕೆ ಶಿಕ್ಷೆ ಬೇಡ್ವಾ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಏನು 5 ಲಕ್ಷ ಕೊಟ್ಟಿದ್ದ, ಅದು ದೇಣಿಗೆ ಕೊಟ್ಟಿದ್ದಲ್ವಾ, ಅದಕ್ಕೇನು ಶಿಕ್ಷೆ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, 5 ಲಕ್ಷ ರೂಪಾಯಿ ಕೂಡ ಹಣನೇ ಅಲ್ವಾ, ಅದೇನು ಬಿಟ್ಟಿ ಬರುತ್ತಾ, 5 ಲಕ್ಷ ದುಡಿಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ ಅಲ್ವಾ ನಿಮ್ಗೆ ಅಂತ ಹೇಳ್ತಾರೆ. ಇನ್ನು ರಚನನ್ ಮಾವನು ಹೇಳ್ತಾರೆ, ಹೌದು 5 ಲಕ್ಷ ಅದನ್ನು ದುಡಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಹೌದು ಇದಕ್ಕೂ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾರೆ. ಇನ್ನು ಕಪಿಲ್ ಕೂಡ ಹೇಳ್ತಾರೆ. ಇನ್ನು ಬಾಮಿನಿ ಕೂಡ ಹೇಳ್ತಾಳೆ, ಹೌದು ನಾನು ತಿಂಗಳ ಕೊನೆಯಲ್ಲಿ ನನ್ನ ಹತ್ರ 1 ರೂಪಾಯಿನೂ ಗತಿ ಇರಲ್ಲ, ಈ ದೇವಿ ಒಂದು 5 ರೂಪಾಯಿನೂ ನಂಗೆ ಕೊಡಲ್ಲ, ಅಂಥದ್ರಲ್ಲಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾಳೆ, ಹೌದು ಇದಕ್ಕೂ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದು ನೀನು ಒಂದಿನ ಬೇರೆ ಕಡೆ ಹೋಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆಗ ದೇವಿಗೆ ತುಂಬಾನೇ ಸಿಟ್ಟು ಬರುತ್ತೆ, ಏನು ನಾನು ಕೆಲಸ ಮಾಡ್ಬೇಕಾ ಅಂತ ಹೇಳ್ತಾರೆ. ಇನ್ನು ಕನಕಾಂಬರಿನೂ ಹೇಳ್ತಾಳೆ, ಏನು ನನ್ನ ಮಗಳು ಕೆಲಸ ಮಾಡ್ಬೇಕಾ, ಇಲ್ಲ ಇಲ್ಲ ನಾನು ಈ ಶಿಕ್ಷೆಗೆ ಒಪ್ಪಲ್ಲ ಅಂತ ಹೇಳ್ತಾರೆ. ಆಗ ಬಾಮಿನಿ ಹೇಳ್ತಾಳೆ, ಯಾಕೆ ಒಪ್ಪಲ್ಲ, ಶಿಕ್ಷೆ ಮಾಡಲೇಬೇಕು, ಕಪಿಲ್ ಕೂಡ ಶಿಕ್ಷೆ ಅನುಭವಿಸಿದಂತಾನೆ ಅಂತ ಹೇಳ್ತಾರೆ. ಇನ್ನು ಕಪಿಲು ಹೇಳ್ತಾನೆ, ಹೌದು ನನಗೂ ಇಷ್ಟ ಇರಲಿಲ್ಲ, ಆದ್ರೂ ನಾನು ಶಿಕ್ಷೆ ಅನುಭವಿಸಿದೆ ತಾನೆ, ಇದು ಕೂಡ ಹಾಗೆ ದೇವಿ ನೀನು ಇದನ್ನು ಮಾಡಲೇಬೇಕು ಅಂತ ಹೇಳ್ತಾನೆ. ಇನ್ನು ಸಂಜೀವ ಹೇಳ್ತಾನೆ, ಹೌದು ಶಿಕ್ಷೆ ಕೊಡೋದು ನಂಗೂ ಇಷ್ಟ ಇಲ್ಲ, ಆದ್ರೆ ಏನ್ ಮಾಡ್ಲಿ, ಮನೆ ನಿಯಮ ಅಲ್ವಾ, ಶಿಕ್ಷೆ ಮಾಡ್ಲೇಬೇಕು, ಅವಳು ಬೇರೆ ಕಡೆ ಹೋಗಿ ಕೆಲಸ ಮಾಡ್ಲೇಬೇಕು, ನಾಳೆಯಿಂದ ಬೇರೆ ಕಡೆ ಹೋಗಿ ಒಂದಿನ ಕೆಲಸ ಮಾಡು ಅಂತ ಹೇಳ್ತಾನೆ. ಇನ್ ದೇವಿಗೆ ತುಂಬಾನೇ ಸಿಟ್ಟು ಬರ್ತಾ ಇರುತ್ತೆ. ಇನ್ ದೇವಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ, ನನ್ನನ್ನ ಕಂಡು ಹಿಡಿದು ನನ್ನನ್ನು ಇಡೀ ಮನೆಯವ್ರ ಮುಂದೆ ನನ್ನ ಮುಖನ ಬಯಲ್ ಮಾಡಿದ್ಯಲ್ವಾ, ನಾನು ಅರ್ತೆ ಸೇವೆ ಮಾಡೋದನ್ನ ಎಲ್ರಿಗೂ ಹೇಳಿದ್ಯಲ್ವಾ, ಇದಕ್ಕೆ ನಾನು ಕೊಡೋ ಶಿಕ್ಷೆ ಹೇಗಿರುತ್ತೆ ಗೊತ್ತಾ ನಿಂಗೆ, ನನ್ನನ್ನು ನೋಡ್ಲಿಕ್ಕೆ ಬಂದಕ್ಕೆ ನಿಂಗೆ ತಲೆಗೆ ರಾಡಲ್ಲಿ ಹೊಡೆದಿದ್ದೆ, ಇನ್ನು ನನ್ನನ್ನು ಎಲ್ಲರೆದುರಿಗೂ ತಂದು ನಿಲ್ಸಿದ್ಯಲ್ಲ, ನಾನಿನ್ ಏನು ಮಾಡ್ತೇನಂತ ನೋಡ್ತಾ ಇರು ಅಂತ ಹೇಳ್ಕೊಂಡು ಮನಸ್ಸಲ್ಲೇ ಹೇಳ್ತಾ ಇರ್ತಾಳೆ. ಇನ್ನು ರಚನಾ ಹೇಳ್ತಾಳೆ, ದೇವಿ ನಂಗೆ ನಿನ್ ಎಲ್ಲ ನಾಟಕ ಗೊತ್ತಾಯ್ತು, ನೀನು ಏನಂತ ಹೇಳಿದಿ, ಕುಡುಕ್ರು ನನಗೆ ಹೊಡೆದ್ರು ಅಂತ ಹೇಳಿದ್ಯಾ, ಇಲ್ಲ ನನಗೆ ರಾಡಲ್ಲಿ ಹೊಡೆದದ್ದು ನೀನೇ, ನಿನ್ನ ಬಾಡಿ ಗಾರ್ಡ್ಸೇ ನನ್ನನ್ನು ಕರ್ಕೊಂಡು ಹೋಗಿ ಮರಕ್ಕೆ ಕಟ್ಟಿ ಹಾಕಿದ್ದು, ಇಲ್ಲ ಇಲ್ಲಿ ಏನೋ ಇದೆ, ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ, ನನಗೆ ಎಲ್ಲ ಸತ್ಯನೂ ಗೊತ್ತಾಗಬೇಕು, ಇವಾಗ ನಾನು ಇದನ್ನು ಹೇಳಿದರೆ ಜೀವ ನಿಂಗೊಂದು ಕೆನ್ನೆಗೆ ಬಾರಿಸ್ತಾನೆ, ಆವಾಗ ಸತ್ಯ ಎಲ್ಲನೂ ಮುಚ್ಚಿ ಹೋಗುತ್ತೆ, ಇಲ್ಲ ನನಗೆಲ್ಲ ಸತ್ಯನೂ ಗೊತ್ತಾಗಬೇಕು, ಯಾಕೆ ನನ್ನಮ್ಮ ನಿನಗೆ ಹೆದರ್ತಿದ್ದಾರೆ, ಅವ್ರು ಯಾಕೆ ನಿನ್ನನ್ನು ಕಂಡ್ರೆ ಹೆದರ್ತಿದ್ದಾರೆ, ನಿನ್ನ ಕಾಲಿಗೆ ಯಾಕೆ ಬಿದ್ದರು, ಅಷ್ಟೇ ಅಲ್ಲ ಈ ಮನೇಲಿ ಏನೋ ಒಂದು ವಿಷಯ ಇದೆ, ಅದು ನಂಗೆ ಗೊತ್ತಾಗಲೇಬೇಕು, ನೀನು ಹೊರಗಡೆ ನೋಡಿದಷ್ಟು ನೀನು ಪಾಪ ಅಲ್ಲ, ನಿನ್ನ ಮುಖನೇ ಬೇರೆ ಇದೆ, ನೀನು ನಮಗೆ ತೋರಿಸೋ ಮುಖನೇ ಬೇರೆ, ನಿನ್ನ ನಿಜವಾದ ಮುಖನೇ ಬೇರೆ, ನಿನ್ನ ನಿಜವಾದ ಮುಖನ ನಾನು ಹೊರಗೆ ತಂದೆ ತರ್ತೀನಿ, ನೋಡ್ತಾ ಇರು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.